Hi friends, Sukhee ಚಾನಲ್ಗೆ ಸ್ವಾಗತ. ಅಶು, ತುಂಬ ಜನ ಅಂದರೆ ತುಂಬ ಜನ ಒಂದು ಪ್ರಶ್ನೆನ ನನ್ನ ಮುಂದೆ ಇಟ್ಟಿದ್ದಾರೆ.
ಆಚಿನಿ.
ಸೊ ಅದೇನಪ್ಪ ಅಂತ ಅಂದರೆ, ಮೇಡಮ್ ನಮ್ಮನ್ನ ಎಲ್ಲರೂ ಬಳಸ್ಕೊಂಡ್ಬಿಟ್ರು, ತುಂಬ ಜನ ನನ್ನನ್ನು ಬಳಸ್ಕೊಂಡಿದ್ದಾರೆ ಅಥವಾ ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನನ್ನ ಹತ್ರ ಎಲ್ಲ ಇರುವಾಗ ನನ್ನ ಜೊತೆ ಚೆನ್ನಾಗಿದ್ರು, ನನ್ನ ಜೊತೆ ಇದ್ದಿದ್ದ ರೀತಿ ಆಗಿರ್ಬೋದು, ಬಿಹೇವಿಯರ್ ಆಗ್ಬೋದು, ಎಲ್ಲವೂ ತುಂಬಾ ಚೆನ್ನಾಗಿತ್ತು. ಈಗ ನನ್ನ ಹತ್ರ ಏನೂ ಇಲ್ಲ ಅಂದಿದ್ದ ಪರಿಸ್ಥಿತಿಯಲ್ಲಿ ಅವಕಾಶ ಸಹ ನೋಡ್ತಾ ಇಲ್ಲ. ಅದೇ ನನ್ನಿಂದ ಏನಾದರೂ ಕೆಲಸ ಆಗಬೇಕು ಅನ್ನೋದಾದರೆ ಅವ್ರು ತುಂಬ ನಯವಾಗಿ ಅಥವಾ ನನ್ನ ತುಂಬ ಹೊಗಳಿ ಅಥವಾ ಏನೋ ಒಂದು ರೀತಿಯಲ್ಲಿ ಒಂದು ಕೆಲಸನ ಮಾಡಿಸ್ಕೋತಾ ಇದ್ರು. ಹತ್ರ ಕೆಲಸ ಮಾಡಿಸ್ಕೊಳ್ಳೋ ತನಕ ಎಲ್ಲವೂ ಚೆನ್ನಾಗಿತ್ತು, ಬಟ್ ಕೆಲಸ ಮುಗಿದಾದ್ಮೇಲೆ ಸೊ ಅವರು ನನ್ನ ಹತ್ರ ಚೆನ್ನಾಗಿಲ್ಲ, ಕೆಲಸ ಮುಗಿದಾದ್ಮೇಲೆ ನಾನು ಅವರಿಗೆ ಬೇಕಾಗಿಲ್ಲ.
ಹ್ಮ್
ಸೊ ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಜನ, ಯಾಕೆ ಈ ಥರ ಬಿಹೇವ್ ಮಾಡ್ತಾರೆ, ಇದು ತುಂಬಾನೇ ಹರ್ಟ್ ಆಗತ್ತೆ ಅಂತ ಅಂದ್ಬಿಟ್ಟು ಅವರು ನನಗೆ ಈ ಪ್ರಶ್ನೆನ ಕೇಳಿದ್ರು. ಸೊ ಅಂಥವರಿಗೆ ನೀನು ಹೇಳೋದಾದ್ರೆ ಏನ್ ಹೇಳ್ತೀಯಾ?
ಮೊದಲನೇದಾಗಿ ತುಂಬ ಅದ್ಭುತವಾದ ಪ್ರಶ್ನೆ ಇದು. ಪದೇ ಪದೇ ನಡೆಯುತ್ತೆ, ಪದೇ ಪದೇ ತುಂಬ ಹರ್ಟ್ ಆಗುತ್ತೆ.
ಹೌದು
ಇಲ್ಲಿ ಒಂದು ಮಾತಿದೆ, ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತ. ಅಂದರೆ ನಮ್ಮಿಂದ ಏನಾದರೂ ಕೆಲಸ ಆಗಬೇಕಾದಾಗ ಜನ ತುಂಬ ಜಾಸ್ತಿ ವಿನಯದಿಂದ ವರ್ತಿಸ್ತಾರೆ, ಅಗತ್ಯಕ್ಕಿಂತ ಜಾಸ್ತಿ ವಿನಯತೆಯಿಂದ ವರ್ತಿಸ್ತಾರೆ. ಅಥವಾ ನೀವು ಗಮನಿಸಿರ್ಬೇಕು, ಸಡನ್ನಾಗಿ ಹತ್ರ ಆಗಿ ಬರ್ತಾರೆ, ಸಡನ್ನಾಗಿ ಹೊಗಳಕ್ಕೆ ಶುರು ಮಾಡ್ತಾರೆ ನಿಮ್ಮನ್ನು. ಅವಾಗ ತಕ್ಷಣ ನಾವು ಏನು ಮಾಡ್ತೀವಿ ಅಂದರೆ ಹೊಗಳಿಕೆಯಲ್ಲಿ ಮೈ ಮರಿತೀವಿ. ಭಾಳಷ್ಟು ಜನ ಅದು ಮಾಡ್ತಾರೆ. ಅದ್ರ ಬದಲು ಈತ ಯಾಕೆ ಇಷ್ಟೊಂದು ನೈಸಾಗಿ ಬಿಹೇವ್ ಮಾಡ್ತಿದ್ದಾನಲ್ಲ, ಅನುಮಾನ ಅಲ್ಲ, ಯಾರನ್ನ ಅನುಮಾನಿಸೋದು ಬೇಡ, ಆದರೆ ನಮ್ಮ ಜಾಗೃತಿಯಲ್ಲಿ ನಾವಿರ್ಬೇಕು ತಾನೆ.
ಹೌದು
ಅದಕ್ಕೋಸ್ಕರ ನಾವು ಹತ್ರವಾಗ್ತಾ ಇದ್ದಾರೆ ಅಂದಾಗ ನಾವು ಜಾಗೃತಿ ವಹಿಸಿ, ಇವರಿಗೆ ನನ್ನಿಂದ ಏನಾರು ಕೆಲಸ ಆಗ್ಬೇಕಾ ಅಂತ. ಈಗ ನರಿ ಮತ್ತೆ ಕಾಗೆ ಕತೆ ಕೇಳಿರ್ತೀರ ನೀವೆಲ್ಲ.
ಹೌದು.
ಈಗ ಹಸಿವಾಗಿತ್ತು, ಕಾಗೆ ಬಾಯಲ್ಲಿ ರೊಟ್ಟಿ ಇತ್ತು. ನರಿ ಉಪಾಯ ಮಾಡ್ತು, ಕಾಗಕ್ಕ ನೀನು ಎಷ್ಟು ಸುಂದರವಾಗಿ ಆಡ್ತೀಯಾ, ಒಂದು ಹಾಡು ಹೇಳು ಅಂತ. ಕಾಗೆ ಆಡಕ್ ಹೋಯ್ತು, ರೊಟ್ಟಿ ಕೆಳಗಿತ್ತು, ನರಿ ತಗೊಂಡು ಹೋಯ್ತು. ಯಾರಿಗೆ ಬೇಜಾರಾಯ್ತು?
ಕಾಗೆಗೆ,
ಕಾಗೆ ಬೇಜಾರಾಯ್ತು. ರೊಟ್ಟಿ ಯಾರಿಗೆ ಸಿಕ್ತು?
ನರಿಗೆ.
ನರಿಗೆ. ಆದ್ರೆ ನಾನೇನು ಅಂತ ನನಗೆ ಗೊತ್ತಿರಬೇಕು. ನೀವು ತುಂಬಾ ಒಳ್ಳೆಯವರು, ನೀವು ಗ್ರೇಟು, ನೀವು ವಾವ್ ಅಂತೆಲ್ಲ ಅಂದಾಗ ನಮ್ಗೆ ಗೊತ್ತ ನಾನು ಅದಲ್ಲ ಅಂತ. ಅವಾಗ ನಾವು ಅರ್ಥ ಮಾಡೋ ಇವ್ರಿಗೆ ಏನೋ ಆಗ್ಬೇಕಾಗಿದೆ ಕೆಲಸ ಅಂತ. ಹಾಗಂತ ಯಾರಿಗೆ ಸಹಾಯ ಮಾಡೋದು ತಪ್ಪಲ್ಲ. ನಾವೇನು ಮಾಡ್ಬೇಕಂದ್ರೆ ಆದಷ್ಟು ಅವ್ರೇನಾರು ಸಹಾಯ ಕೇಳಿದಾಗ ಇದನ್ನ ಇವರೇ ಮಾಡ್ಕೊಳಕ್ಕೆ ಸಾಧ್ಯ ಇದೆ ಅಂತ ಒಮ್ಮೆ ಯೋಚನೆ ಮಾಡಿ. ಭಾಳ ಸತಿ ಅವರೇ ಮಾಡ್ಕೊಳಕ್ಕೆ ಸಾಧ್ಯ ಇರುತ್ತೆ. ಆ ಕೆಲಸನ, ಆ ಕಷ್ಟನ ಪರಿಹಾರ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡಿ, ಅದನ್ನು ಸಾಲ್ವ್ ಮಾಡ್ಕೊಡೋದು ಬೇಡ ಸಂಪೂರ್ಣವಾಗಿ. ಒಂದು ಪುಟ್ಟ ಉದಾಹರಣೆ ಹೇಳಿದ್ರೆ, ಮಗು ದಿನ ಹೋಮ್ವರ್ಕ್ ಮಾಡಬೇಕಾಗಿರುತ್ತೆ. ಮಗು ಪಕ್ಕದಲ್ಲಿ ಕೂರಿಸ್ಕೊಂಡು ಅಥವಾ ನಾವು ಪಕ್ಕದಲ್ಲಿ ಕೂತ್ಕೊಂಡು ಮಗುಗೆ ಹೆಂಗೆ ಮಾಡ್ಬೇಕು ಅಂತ ಮಗು ಕೈಲೇ ಮಾಡಿಸ್ಬೇಕು.
ಆಗ ಅದ್ರ ಕೆಲಸದ ಕಷ್ಟನೂ ಗೊತ್ತಾಗುತ್ತೆ, ಮಗು ಕೂಡ ಕಲಿಯುತ್ತೆ. ಪದೇ ಪದೇ ನಾವು ಹೆಲ್ಪ್ ಮಾಡೋದು ಕೂಡ ತಪ್ಪಾಗುತ್ತೆ. ಇಲ್ಲಿ ಕೂಡ ಅಷ್ಟೇ, ನಾವು ಯಾರೋ ಫ್ರೆಂಡ್ಸು, ತುಂಬ ಕ್ಲೋಸ್ ಫ್ರೆಂಡ್ಸು, ಮನೆಯವರು, ರಿಲೇಟಿವ್ಸ್ ಕೇಳಿದ ತಕ್ಷಣ, ಓ ಅದಾ ನನಗೆ ಪೂರ್ತಿ ಗೊತ್ತು ಬಿಡಿ, ನಾನು ಮಾಡ್ಕೊಡ್ತೀನಿ, ನಾನು ತಂದು ಕೊಟ್ಬಿಡ್ತೀನಿ, ಮಾಡ್ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಪೂರ್ತಿಯಾಗಿ ನಾವು ಮಾಡ್ಕೊಡ್ತೀವಿ. ಅವಾಗೇನಾಗುತ್ತೆ, ನಿಮ್ಮ ಶ್ರಮ ಅವ್ರಿಗೆ ಗೊತ್ತಾಗೋದು ಇಲ್ಲ, ಆ ಕೆಲಸನ ಅವ್ರು ಕಲಿಯೋದು ಇಲ್ಲ, ಸಿಕ್ಕ ಮೇಲೆ ಅವ್ರು ನಿಮ್ಗೆ ಬಿಟ್ಬಿಡ್ತಾರೆ. ಅವಾಗ ಹರ್ಟ್ ಆಗಿ ಶುರು ಆಗುತ್ತೆ. ಅದಕ್ಕಾಗಿ ಯಾರಿಗೂ ಸಂಪೂರ್ಣ ಆ ರೀತಿ ಸಹಾಯ ಮಾಡೋದಲ್ಲ. ಮತ್ತು ಇನ್ನೊಂದು ಮಾಡೋದು ಏನಂದರೆ, ಯಾರ್ಯಾರು ಸಹಾಯ ಮಾಡುವಾಗ ಸೇವಾ ಮನೋಭಾವದಿಂದ ಮಾಡಬೇಕು. ಸೇವೆ ಒಂದು ಅತ್ಯದ್ಭುತವಾದ ವಿಚಾರ. ಅದಕ್ಕೆ ಸೇವಾ ಮನೋಭಾವ ಅಂದರೆ ಏನಪ್ಪ ಅಂದರೆ, ಅವ್ರಿಗೆ ಒಳ್ಳೇದಾಗಲಿ, ನನ್ನಿಂದ ಅವ್ರ ಜೀವನದಲ್ಲಿ ಒಂದು ಲೆವೆಲ್ ಏನೋ ಒಂದು ಮೇಲಕ್ಕೆ ಬರ್ತಾರ, ಅವರು ನಮ್ಮ ಮನಸ್ಸಲ್ಲಿ ಅವ್ರ ಮನಸ್ಸಲ್ಲಿ ನಮಗೆ ಒಳ್ಳೆ ಭಾವನೆ ಸೃಷ್ಟಿಯಾಗತ್ತಲ್ಲ. ಸೊ ಆ ರೀತಿ ನಾವು ಅವ್ರಿಗೆ ಒಳ್ಳೇದು ಮಾಡ್ತಾ ಇದೀವಿ ಅನ್ನೋ ಭಾವನೆಯಿಂದ ಮಾಡಬೇಕು. ಆಮೇಲೆ ಅದರಿಂದ ಏನಂದರೆ, ನಾವು ಅಲ್ಲಿ ಬಂದು ಏನಾರು ಒಳ್ಳೇದು ಮಾಡಿದಾಗ ಬಂದಿ ಆಗ್ತಾ ಇದೀವಿ, ಬಂದಿನ ಅಟ್ಯಾಚ್ ಆಗ್ತಾ ಇದ್ದೀವಿ. ಅಟ್ಯಾಚ್ ಯಾವ ಥರ ಅಂದರೆ, ನಾನು ಅವ್ರಿಗೆ ಸಹಾಯ ಮಾಡಿದ್ದೀನಿ, ಅವ್ರು ನನಗೆ ಹೊಗಳಬೇಕು, ಸದಾಕಾಲ ನನಗೆ ಕೃತಜ್ಞತೆ ತೋರಿಸ್ಬೇಕು, ಈ ಥರ ಎಲ್ಲ ನಿರೀಕ್ಷೆ ಇಟ್ಕೊಂತೀವಿ. ಇಟ್ಕೊಂಡಾಗ ಅಂತ ನಾವು ಅಲ್ಲಿಗೆ ಅಂಟ್ಕೊಂಡ್ಬಿಟ್ವಿ, ಅವ್ರಿಗೆ ಅಟ್ಯಾಚ್ ಆದ್ವಿ, ನಾವು ಅಟ್ಯಾಚ್ ಆದ್ವಿ, ಅವ್ರು ಅಟ್ಯಾಚ್ ಆಗಲಿಲ್ಲ. ಹಾಗಾಗಿ ಅವ್ರು ನಾವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಅವ್ರು ನನಗೆ ಹೊಗಳಲಿ, ಪ್ರತಿ ಸತಿ ನಾವು ಎಲ್ಲೇ ಸಿಕ್ಕರೂ ಅವ್ರು ಕೃತಜ್ಞತೆ ಹೇಳ್ಬೇಕು ಅವ್ರು ನಮಗೆ, ಆ ಥರ ಎಲ್ಲ ನಿರೀಕ್ಷೆ ಇಟ್ಕೋತಾ ಇದೀವಿ. ಅದರಿಂದ ಕಟ್ಟಾಗಬೇಕಾಗಿದೆ ನಾವು. ನನ್ನಿಂದ ಇನ್ನೊಂದು ಸಲ ಇನ್ನೂ ಏನಾಗುತ್ತೆ ಅಂದರೆ, ಭಾಳಷ್ಟು ಇದೇ ನಡೆಯೋದು. ಅವ್ರ ಮನಸ್ಸಿನಲ್ಲಿ ಕೃತಜ್ಞತೆ ಇದ್ದೇ ಇರುತ್ತೆ ಬಹುತೇಕ ಎಲ್ಲರಿಗೂ. ಅಥವಾ ಅವ್ರಿಗೆ ವ್ಯಕ್ತಪಡಿಸೋಕೆ ಗೊತ್ತಿಲ್ಲದೆ ಇರ್ಬೋದು, ನಿಮಗೆ ಬೇಕಾಗಿರೋ ರೀತಿ ವ್ಯಕ್ತಪಡಿಸದೇ ಇರ್ಬೋದು, ಅಥವಾ ನಿಮಗೆ ಬೇಕಾಗಿದ್ದ ಟೈಮಲ್ಲಿ ವ್ಯಕ್ತಪಡಿಸದೇ ಇರ್ಬೋದು. ನಾವೇನು ಮಾಡಬೇಕಾದ್ರೆ, ನಾವು ಒಂದು ಒಳ್ಳೆ ಕೆಲಸ ಮಾಡಿದರೆ, ಒಂದೊಂದು ಮಾತಿದೆ, ನಾವು ಯಾರಿಗಾರು ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ಕೊಳ್ಳಿ, ಅವರಿಂದನೇ ಒಳ್ಳೇದಾಗಬೇಕಂತಿಲ್ಲ. ನೀವು ಯಾರಿಗೂ ಒಳ್ಳೇದು ಮಾಡಿದ್ರೆ ಆ ಭಗವಂತ ಅದನ್ನು ನೋಡ್ತಾ ಇರ್ತಾನೆ, ನಿಮಗೆ ಪ್ರತಿಫಲ ಬೇರೆ ಕಡೆಯಿಂದ ಕೊಟ್ಟಿರ್ತಾನೆ. ಇನ್ನೊಂದು ರೀತಿಯಲ್ಲಿ ನೋಡೋದಾದ್ರೆ, ನೀವು ಯಾರಿಗೋ ಹಸಿವಾದವ್ರಿಗೆ ಊಟ ಹಾಕ್ತೀರಾ, ಅದು ಸಹಾಯ ಮಾಡ್ತೀರಾ, ಅವ್ರ ಮನಸ್ಸಿಗೆ ಖುಷಿ ಆಗುತ್ತಾ ಇಲ್ವಾ?
ಆಗುತ್ತೆ.
ಆ ಖುಷಿ ಆಗುತ್ತಲ್ಲ, ಅದೇ ಬ್ಲೆಸ್ಸಿಂಗು. ಬೇರೆ ಅವ್ರು ಬಾಯಿ ಬಿಟ್ಟು ನಿಮಗೆ ಒಳ್ಳೇದಾಗಲಿ ಅಂತ ಹೇಳಲೇಬೇಕಾಗಿಲ್ಲ. ನೀವು ಅವ್ರಿಗೇನೋ ಸಹಾಯ ಮಾಡ್ತೀರಾ, ಪ್ರತಿ ಸತಿ ಅದರಿಂದ ಅವ್ರಿಗೇನು ಒಳ್ಳೇದಾಗುತ್ತೆ, ಪ್ರತಿಯ ಮನಸ್ಸು ಖುಷಿ ಪಡುತ್ತಲ್ಲ, ಆ ಖುಷಿನೇ ಪಾಸಿಟಿವ್ ಫ್ರೀಕ್ವೆನ್ಸಿ. ಅದಕ್ಕಿಂತ ದೊಡ್ಡದು ಯಾವುದಿಲ್ಲ. ಈಗ ನೋಡಿ, ನೀವು ಒಂದು ಹಸುಗೆ ಆಹಾರ ಕೊಡ್ತೀರಾ, ನಾಯಿಗೆ ಊಟ ಹಾಕ್ತೀರಾ, ಅದು thanks ಹೇಳುತ್ತಾ? ವ್ಯಕ್ತಪಡಿಸಲ್ಲ. ಅದು ಮನಸ್ಸಿನಲ್ಲಿ ಅದು ಖುಷಿ ಆಗುತ್ತೆ. ಖುಷಿ ಅನ್ನೋದು ಅದ್ಭುತವಾದ ಪಾಸಿಟಿವ್ ಫ್ರೀಕ್ವೆನ್ಸಿ. ಅದನ್ನು ಕ್ರಿಯೇಟ್ ಮಾಡಿದವ್ರು ಯಾರು? ನಾವೇ ಅಲ್ವಾ? ಯಾರದಕ್ಕೆ ಕಾರಣ ಸೃಷ್ಟಿ ಮಾಡಿದ್ರೆ ಅವ್ರಿಗೆ ಅದು ಪಾಸಿಟಿವಿಟಿ ಸಿಕ್ಕೇ ಸಿಗುತ್ತೆ.
ಯಾರಿಗೆ ಸಹಾಯ ಮಾಡಿದ್ವಿ ಅಂತ ಅಂದಮೇಲೆ ಅವ್ರು ನನ್ನನ್ನು ಬಳಸ್ಕೊಂಡ್ರು ಅಥವಾ ಯೂಸ್ ಮಾಡ್ಕೊಂಡ್ರು ಅನ್ನೋ ಫೀಲಿಂಗ್ಸ್ನ ತೆಗೆದಾಕ್ಬೇಕು. ನಾವು ಮನಸ್ಪೂರ್ವಕವಾಗಿ ಅವರಿಗೆ ಒಂದು ಸಹಾಯನ ಮಾಡಿರ್ತೀವಿ ಅಲ್ವಾ?
ತೆಗೆದಾಕ್ಬೇಕು.
ಸೊ ಅವರಿಂದನೇ ನಮಗೆ ಒಳ್ಳೇದಾಗಬೇಕು, ಅಥವಾ ನಾನು ಸಹಾಯ ಮಾಡಿರೋದಕ್ಕೋಸ್ಕರ ಅವ್ರು ನನ್ನನ್ನು ತಿರುಗಿ ನೋಡಬೇಕು, ನನ್ನ ಜೊತೆ ಚೆನ್ನಾಗಿರ್ಬೇಕು, ಇಂಥವನ್ನೆಲ್ಲ ಅನ್ಕೊಳ್ಳೋದನ್ನ ಬಿಟ್ಟು ಬಿಡಬೇಕು ಅಲ್ವಾ?
ಹ್ಮ್ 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 ಖಂಡಿತ ಹೌದು. ಅದು ಪಾಸಿಟಿವ್ನೂ ಅದೇ, ನೆಗೆಟಿವ್ನೂ ಅದೇ. ಈಗ ನೀವು ಒಬ್ಬರಿಗೆ ಕೆಟ್ಟದ್ದು ಮಾಡ್ತೀರಾ ಅಂದ್ಕೊಳ್ಳಿ, ಬೈತೀರಾ, ಅವಮಾನ ಮಾಡ್ತೀರಾ, ಮೋಸ ಮಾಡ್ತೀರಾ, ಆ ವ್ಯಕ್ತಿ ಅಕಸ್ಮಾತ್ ದುರ್ಬಲ ಆಗಿದ್ದ ಅನ್ಕೊಳ್ಳಿ, ಅವ್ರು ನಿಮಗೇನು ತಿರ್ಗಿಸಿ ಬೈಯಲ್ಲ. ಅಧಿಕಾರಿ ಇರ್ತಾನೆ, ಕೆಳಗಿರೋ ವ್ಯಕ್ತಿಗೆ ಸರ್ರಿ ಬೈತಾನೆ, ಅಥವಾ ದೌರ್ಜನ್ಯ ಮಾಡ್ತಾನೆ, ಅವನು ಏನು ಮಾಡಲಿಲ್ಲ ಬಿಡು, ನಾನು ಏನು ಮಾಡಿರೋ ಅವನೇನು ಮಾಡೋಕ್ಕಾಗಲ್ಲ, ನನ್ನನ್ನು ಏನು ಮಾಡೋಕ್ಕಾಗತ್ತ ಅವನು ಅಂತ ಅಂದ್ಕೊಂಡಿರ್ತೀವಿ. ಆ ಮನಸ್ಸಿನಲ್ಲಿ ಅವ್ನು ಕೊರಗ್ತಾನ, ಅವ್ನು ದುಃಖ ಪಡ್ತಾನ. ದುಃಖ ಅಂದರೆ ಅದು ನೆಗೆಟಿವ್ ಫ್ರೀಕ್ವೆನ್ಸಿ, ಅದು ನಮಗೆ ಬಂದೇ ಬರುತ್ತೆ. ಅದು ಪಾಸಿಟಿವ್ ಆಗಿ ಒಬ್ಬ ವ್ಯಕ್ತಿ ನೀವು ಪಾಸಿಟಿವ್ ಆಗಿ ಏನಾರ ಮಾಡ್ತೀರಾ ಅಥವಾ ನೆಗೆಟಿವ್, ಅಥವಾ ಒಳ್ಳೇದು ಮಾಡ್ತೀರಾ ಕೆಟ್ಟದ್ದು ಮಾಡ್ತೀರಾ, ಅದು ಎರಡೂ ಫ್ರೀಕ್ವೆನ್ಸಿ ನಿಮ್ಗೆ ಬಂದೇ ಬರುತ್ತೆ. ಅವರು ವ್ಯಕ್ತಪಡಿಸ್ಲಿ, ನಿಮಗೆ ಗೊತ್ತಾಗ್ಲಿ ಗೊತ್ತಾಗದೆ ಹೋಗ್ಲಿ. ಈಗ ಒಳ್ಳೇದು ಮಾಡಿರ್ತೀವಿ, ಒಳ್ಳೇದು ಮಾಡಿದ್ವಿ ಅವ್ರು ನಮ್ಗೆ ನೆನೆಸ್ತಾ ಇಲ್ಲ ಅನ್ನೋದು ತಪ್ಪು. ಕೆಟ್ಟದೇ ನಾನು ಏನು ಬೇಕಾದ್ರೆ ಮಾಡ್ತಾ, ಅವ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ, ಅವ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ಅವನು ದುಃಖ ಪಡ್ತಾನ, ಆ ನೆಗೆಟಿವ್ ತಟ್ಟೆ ತಟ್ಟತ್ತೆ.
ಆ ದುಃಖ ನಮಗೆ ತಟ್ಟುತ್ತೆ ಅಂತ. ಅದು ಒಳ್ಳೇದು ಮಾಡಿರ್ಲಿ ಅಥವಾ ಕೆಟ್ಟದ್ದು ಮಾಡಿರ್ಲಿ, ಆ ಒಂದು ಫ್ರೀಕ್ವೆನ್ಸಿ ಇದೆಯಲ್ಲ, ಅದು ಒಳ್ಳೆ ಫ್ರೀಕ್ವೆನ್ಸಿ ಅಥವಾ ಕೆಟ್ಟ ಫ್ರೀಕ್ವೆನ್ಸಿ ಅಂತ ಯಾವುದೇ ಆದ್ರೂ ಆಗಲಿ ನಮಗೆ ನಾಟುತ್ತೆ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಮ್ಯಾಚ್ ಆಗ್ಬಿಡುತ್ತೆ ಅಲ್ವಾ?
ಹ್ಮ್
ಇದೇ ವಿಷಯದಲ್ಲಿ ಇನ್ನೊಂದು ಹೇಳೋದಾದ್ರೆ, ಅದೇ ನಾನು ಮೊದಲೇ ಹೇಳ್ದಂಗೆ ಕೆಲವರು ಹೊಗಳ್ಸ್ಕೊಳ್ಳೋದಕ್ಕೋಸ್ಕರನೇ ಬದುಕ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಹೊಗಳಿಕೆ ಸಿಕ್ಕಿಲ್ಲ ಅಂತ ಅಂದ್ರೆ ಅವ್ರಿಗೆ ಅದೇನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ.
ಹೌದು. ಹ್ಮ್
ನಾವು ಹೊಗಳ್ಳಿ ಅಥವಾ ಬೇರೆಯವ್ರು ಹೊಗಳ್ಳಿ ಅಥವಾ ಅವರು ಒಂದು ಇಂಪಾರ್ಟೆನ್ಸ್ ಏನಂತ ಅಂದ್ರೆ, ಇವಾಗ ಅವ್ರು ಏನೇ ಮಾಡಿದ್ರು ಅವರು ಎಕ್ಸ್ಪ್ರೆಸ್ ಮಾಡೋದು ಜಾಸ್ತಿ.
ಹ್ಮ್
ನನ್ನ ಸಣ್ಣ ಪುಟ್ಟ ಕೆಲಸನೇ ಆಗಿರ್ಲಿ, ನಾನು ಇದನ್ನ ಮಾಡಿದೆ, ಅದನ್ನ ಮಾಡಿದೆ, ಇದನ್ನ ಮಾಡಿದೆ ಅಂತ ಅವ್ರು ಹೊಗಳ್ಕೊಳ್ಳೋದ್ರ ಜೊತೆಗೆ ಬೇರೆಯವರು ನಾನು ಮಾಡಿದ್ದಕ್ಕೆ ಹೊಗಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಮ್
ಹೇಳು, ಅವರು ಆ ಹೊಗಳಿಕೆಯನ್ನ ನಿರೀಕ್ಷೆ ಮಾಡೋದು ಸರಿನಾ ತಪ್ಪಾ?
ಹ್ಮ್ ಹ್ಮ್ ತುಂಬ ಒಳ್ಳೆ ಪ್ರಶ್ನೆ. ಈಗ ಅವರು ಒಳ್ಳೇದೇ ಮಾಡ್ತಿದ್ದಾರೆ ಬೇರೆಯವರಿಗೆ, ಅವಳಿಗೆ ನಿರೀಕ್ಷೆ ಮಾಡ್ತಿದ್ದಾರೆ. ನಿರೀಕ್ಷೆ ಮಾಡೋದು ಅಂತ ತಪ್ಪೇನಾಗೋದಿಲ್ಲ. ಆದ್ರೆ ಏನಾಗುತ್ತೆ ಅಂದರೆ, ಅವ್ರು ಹೊಗಳಿಕೆಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅಂತ ಬೇಗ ಜನಕ್ಕೆ ಗೊತ್ತಾಗ್ಬಿಡುತ್ತೆ.
ಓಕೆ, ಅದು ವೀಕ್ನೆಸ್ ಆಗ್ಬಿಡುತ್ತೆ ಅವ್ರದ್ದು ವೀಕ್ನೆಸ್ ಪಾಯಿಂಟ್.
ಅವಾಗ ಏನಾಗುತ್ತೆ ಗೊತ್ತಾ, ಅಲ್ಲಿ ಸುತ್ತಮುತ್ತ ಇರೋರು ಅವರು ಅದನ್ನ ಸಖತ್ತಾಗಿ ಬಳಸ್ಕೊಳೋದು ಕಲ್ತ್ಕೊಂಡ್ಬಿಡ್ತಾರೆ.
ಹ್ಮ್
ಆಯ್ತಾ, ಅವ್ರಿಗೆ ಏನೇ ಬೇಕಾದ್ರೂ ಹೋಗೋದು, ಇವ್ರನ್ನ ಹೊಗಳೋದು.
ಹ್ಮ್
ಆಯ್ತಾ, ಇವರು ಹೊಗಳೋದು ಸಾಕು, ಇವ್ರು ಏನ್ ಬೇಕಾದ್ರೂ ಮಾಡ್ಕೊಡ್ತಾರೆ.
ಹ್ಮ್
ಬೇಕಾದ್ರೆ ಎಷ್ಟೋ ಸತಿ ನೋಡಿರ್ತೀವಿ ನಾವು, ಕೈ ನಮ್ಮ ಹತ್ರ ದುಡ್ಡಿಲ್ಲ ಸಾಲ ಮಾಡಿ ಬೇರೆಯವ್ರಿಗೆ ಕೊಟ್ಟಿರ್ತಾರೆ.
ಹೌದು. ಹ್ಮ್
ಆಮೇಲೆ ಅವ್ರು ಕೊಟ್ಟಿರಲ್ಲ, ಇವರೇ ಸಾಲದ ಸಿಹಿ ಹಾಕೊಂಡು ಇವರು ಆ ಸಾಲ ತೀರ್ಸಿರ್ತಾರೆ ಅಲ್ವಾ.
ಹ್ಮ್
ಸಾಲ ಕೊಡ್ಬೇಕು ಅಂತಾನಿಲ್ಲ, ಅಥವಾ ಇವನು ಶ್ಯೂರಿಟಿ ಹಾಕೋದು, ಅಥವಾ ನಮ್ಮ ಹತ್ರ ಇರೋದಕ್ಕಿಂತ ಜಾಸ್ತಿ ಅವ್ರಿಗೆ ಕೊಟ್ಟಿರೋದು. ಯಾಕಂದ್ರೆ ಇವರು ಹೊಗಳಿಕೆ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಅದೊಂದು ಡ್ರಿಂಕ್ಸ್ ಎಲ್ಲ ಮಾಡೋ ಒಂದು ಮತ್ತು ಬರುತ್ತಲ್ಲ ಆ ರೀತಿ, ಅದು ಸಖತ್ ಖುಷಿ ಕೊಡುತ್ತೆ. ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಹೊಗಳಿಕೆಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಆ ಖುಷಿಗೆ ಅದು ಸಿಗ್ಬೇಕು, ಅದಕ್ಕೋಸ್ಕರ ಅವ್ರು ಏನ್ ಬೇಕಾದ್ರೂ ಮಾಡಕ್ ತಯಾರಿದ್ದಾರೆ.
ಹೌದು, ಅದು ಸಿಕ್ಕಿಲ್ಲ ಅಂತ ಅಂದ್ರೆ ಅದು ಅಷ್ಟೇ ದುಃಖನೂ ಪಡ್ತಾರೆ ಅವರು.
ಅವಾಗ ಏನಾಗುತ್ತೆ ಅಂದ್ರೆ, ಲಾಂಗ್ ರನ್ ಅಲ್ಲಿ ಬೇರೆಯವರಿಗೆ ಸಹಾಯ ಮಾಡಿ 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 ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನಂಗೆ ಆಗ್ಬಿಡ್ತಾರೆ. ಏನಾಗುತ್ತೆ ಅಂದ್ರೆ, ಈ ಮನೇಲಾದ್ರೆ ಯಾರು ಹೊಗಳಲ್ಲ, ಮೆಚ್ಚುಗೆ ವ್ಯಕ್ತಪಡಿಸಲ್ಲ, ನಿನ್ನನ್ನು ಗ್ರೇಟ್. ಈಗ ನೋಡಿ, ಮನೇಲಿ ಯಾರು ಯಾರನ್ನು ಗ್ರೇಟ್ ಅಂತ ಹೇಳಲ್ಲ, ಹೇಳ್ತಾರಾ?
ಗಂಡ ಹೆಂಡತಿ ಹೇಳಲ್ಲ, ಹೆಂಡತಿ ಗಂಡ ಹೇಳ.
ಎಲ್ಲರೂ ಹೇಳ್ತಾರೆ, ಹೊರಗಡೆ ನನಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾ, ಆದ್ರೆ ಮನೇಲಿ ನನ್ನ ಹೆಂಡ್ತಿನೇ ರೆಸ್ಪೆಕ್ಟ್ ಕೊಡಲ್ಲ ಅಂತ.
ಹ್ಮ್
ಅದಕ್ಕೆ ಏನ್ ಮಾಡ್ತಾರೆ, ಹೊರಗಡೆಯವರಿಗೆ ಎಲ್ಲ ಮಾಡ್ತಾ ಹೋಗ್ತಾರೆ.
ಅವಾಗ ಲಾಂಗ್ ರನ್ನಲ್ಲಿ ಏನಾಗುತ್ತೆ ಅಂದರೆ, ಇವರು ಅದಕ್ಕೆ ಅಡಿಕ್ಟ್ ಆಗಿರೋದ್ರಿಂದ ಅದು ತುಂಬ ನೆಗೆಟಿವ್ ಆಗ್ತಾ ಬರುತ್ತೆ. ಒಂದು ಟೈಮ್ ಏನಾಗುತ್ತೆ ಅಂದರೆ, ಅವರೆಲ್ಲ ದೂರ ಆಗ್ತಾರೆ, ಅವ್ರಿಗೆ ಬೇಕಾಗಿದ್ದನ್ನೆಲ್ಲ ಪಡ್ಕೋತಾರೆ, ಅವ್ರು ದೂರ ಆಗ್ತಾರೆ. ಇವ್ರಿಗೆ ಸಿಗ್ಬೇಕಾಯ್ತಲ್ಲ, ಅಡಿಕ್ಷನ್ ಇತ್ತಲ್ವಾ, ಯಾರು ಸಿಗ್ತಾ ಇಲ್ಲ ಅಂದಾಗ ಏನಾಗುತ್ತೆ, ಚಡಪಡಿಕೆ ಶುರು ಆಗುತ್ತೆ. ಕೊನೆಗೆ ಒಂದ್ಸತಿ ರಿಯಲೈಸ್ ಆಗುತ್ತೆ, ನನ್ನನ್ನು ಎಲ್ಲರೂ ಯೂಸ್ ಮಾಡ್ಕೊಂಡ್ಬಿಟ್ಬಿಟ್ರು, ನನಗೆ ಯಾರು ಇಲ್ಲ ಅಂತ. ಮತ್ತು ಇನ್ನೊಂದೇನೆಂದರೆ, ನಾವು ಮಾಡೋ ಸಹಾಯ ಆಗಲಿ, ನಾವು ಮಾಡೋ ಬೇರೆ ಏನೋ ಒಳ್ಳೇದು ಮಾಡೋಕೆ ಹೋಗ್ತಾ ಇದೀವಲ್ಲ, ಅದು ನಮಗೆ ಹಾನಿ ಆಗಬಾರ್ದು. ನಮಗೆ ಹಾನಿ ಅಂದರೆ, ಈಗ ಉದಾಹರಣೆಗೆ ನನ್ನ ಹತ್ರ 1,000 ದುಡ್ಡಿದೆ ಅಂದ್ಕೊಳ್ಳೋಣ, ನಾನು ಸಹಾಯ ಮಾಡ್ತೀನಿ, 1,000ನೂ ಕೊಟ್ಟರೆ, ಅಥವಾ 1,000 ಜೊತೆ ನಿನ್ನ ಹತ್ರ 1,000 ಇಸ್ಕೊಂಡು 2,000 ಕೊಟ್ಟರೆ
ಹ್ಮ್ ಹ್ಮ್ <laughs> ತುಂಬಾ ಚೆನ್ನಾಗಿ ಮಾಡ್ತಾರೆ.
ಅಲ್ವಾ, ಅದು ನನಗೆ ಹಾನಿ. ಅದಕ್ಕೆ ಸಹಾಯ ಮಾಡೋಣ, ನನ್ನ ಕೆಲಸಗಳು, ನನ್ನ ಜೀವನ, ನನ್ನ ಪ್ರೀತಿ ಪಾತ್ರ ಎಲ್ಲರನ್ನೂ ನೋಡಿಕೊಂಡು ಅದ್ರ ಜೊತೆಗೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು, ಅದು ನನ್ನ ಜೀವನಕ್ಕೆ ಮಾರಕ ಆಗಬಾರ್ದು, ನನ್ನ ಜೀವನಕ್ಕೆ ಡೇಂಜರಸ್ ಆಗಬಾರ್ದು.
ಹೌದು.
ಅವಾಗ ಏನಾಯ್ತು, ಅದು ಬ್ಯಾಲೆನ್ಸ್ ಇರುತ್ತೆ. ಆ ರೀತಿ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದೇ ಆ ಪ್ರಜ್ಞಾಪೂರ್ವಕವಾಗಿದ್ದಾಗ ಯಾವ್ದು ಬ್ಯಾಲೆನ್ಸ್ ಎಷ್ಟು ಜಾಸ್ತಿ ಮಾಡಬಾರ್ದು, ಎಷ್ಟು ಕಮ್ಮಿ ಆಗಬಾರ್ದು, ಜಾಸ್ತಿನೂ ಆಗಬಾರ್ದು. ಅದು ಸಹಾಯನೇ ಮಾಡಬಾರ್ದು, ಸೇವನೆ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಕೆಲವರು ಅಂದ್ಬಿಡ್ತಾರೆ. ಕೆಲವೊಂದು ಮಾಡೋ ತನಕ ತುಂಬ ಜಾಸ್ತಿ ಮಾಡ್ಬಿಡ್ತಾರೆ. ದುಡ್ಡಿದ್ದಾಗ ಎಲ್ಲ ಇದ್ದಾಗ ತುಂಬ ಜಾಸ್ತಿ ಅನ್ನದಾನ ಮಾಡೋದು, ದೇವಸ್ಥಾನಕ್ಕೆ ದಾನ ಮಾಡೋದು, ಏನೇನೋ ಮಾಡ್ಬಿಡ್ತಾರೆ. ಆಮೇಲೆ ಒಂದೆರಡು ಕಹಿ ಅನುಭವ ಆದ ತಕ್ಷಣ, ಓ ಇದು ಸರಿ ಇಲ್ಲ, ನಾನು ಜನರು ನಂಬಾರ್ದು, ಯಾರಿಗೇನು ಸಹಾಯ ಮಾಡಬಾರ್ದು ಅಂತ ಫುಲ್ ಬಾಗ್ಲಾಕೊಂಡ್ಬಿಡ್ತಾರೆ.
ಅಂದ್ರೆ ಅವರೇ ಮಾಡಿರ್ತಾರೆ, ಆಮೇಲೆ ಅವರಿಂದ ತೊಂದರೆ ಆಯ್ತು ಅಥವಾ ಕಷ್ಟ ಆಯ್ತು ಅಥವಾ ಅವರಿಂದ ದುಃಖ ಆಯ್ತು ಅಂತ ಅಂದ್ರೆ ಈ ಒಂದು ನಿರ್ಧಾರಕ್ಕೆ ಬರ್ತಾರೆ.
ನಿರ್ಧಾರಕ್ಕೆ ಬಂದು ನಾನು ಯಾರ ತಂಟೆಗೆ ಹೋಗಲ್ಲ, ನಾನಾಯ್ತು, ನನ್ನ ಜೀವನ ಆಯ್ತು, ನಾನು ಯಾರಿಗೂ ಸಹಾಯ ಮಾಡಲ್ಲ, ಯಾರ ತಂಟೆಗೆ ಹೋಗಲ್ಲ ಅಂತ ಆ ಥರ. ಅದು ತಪ್ಪು. ಭಗವಂತ ನಮಗೆ ಶಕ್ತಿ ಕೊಟ್ಟಿದ್ದಾನಲ್ವಾ, ಸ್ವಲ್ಪನಾದ್ರು ಸಹಾಯ ಮಾಡೋ ಶಕ್ತಿ ಕೊಟ್ಟಿದ್ದಾನಲ್ಲ, ಅಷ್ಟನ್ನು ಮಾಡೋಣ. ಆದರೆ ಅದು ಲಿಮಿಟಲ್ಲಿ ಇರಬೇಕು, ಆ ಸಮತೋಲನವನ್ನು ಕಳ್ಕೋಬಾರ್ದು.
ಇಷ್ಟ ತನಕ ಹೊಗಳಿಕೆ ಬಗ್ಗೆ ಹೇಳಿದೆ, ಅಂದ್ರೆ ಬೇರೆಯವರು ನಮ್ಮನ್ನ ಹೊಗಳ್ಕೊಂಡು ಅವರು ತಮ್ಮ ಕೆಲಸಗಳನ್ನ ಮಾಡ್ಕೋತಾರೆ ಅಂತ ಅಲ್ವಾ?
ಕರೆಕ್ಟ್ ಹ್ಮ್
ಈಗ ನನ್ನ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಹಾಗಾದ್ರೆ ನಾವು ಬೇರೆಯವ್ರಿಗೆ ಹೊಗಳಲೇಬಾರ್ದಾ?
ಹ್ಮ್ ಹ್ಮ್
ಯಾವ ವಿಷಯಕ್ಕೂ ಕೂಡ ನಾವೇನು ಹೊಗಳಲೇಬಾರ್ದ ಹಾಗಾದ್ರೆ? ಇದು ತಕ್ಷಣ ಬರುವಂತ ಒಂದು ಕ್ವಶನ್. ಯಾಕಂದ್ರೆ ಇಷ್ಟೋ ತನಕ ಬೇರೆಯವರಿಂದ ನಾವು ಹೊಗಳ್ಸ್ಕೊಂತೀವಿ, ಹೊಗಳ್ಸ್ಕೊಂಡು ಎಲ್ಲ ಕೆಲಸನೂ ಮಾಡ್ಬಿಡ್ತೀವಿ. ಆದ್ರೆ ನಾವು ಹೊಗಳೋ ಸಮಯ ಕೂಡ ಅಥವಾ ನಾವು ಹೊಗಳ್ಬೇಕಾಗಿರೋ ಒಂದು ಸಮಯ ಕೂಡ ಬರುತ್ತೆ.
ಹ್ಮ್
ಸೊ ಅಂತ ಸಮಯದಲ್ಲಿ ನಾವು ಅವರಿಗೆ ಹೊಗಳ್ಬೇಕಾ ಅಥವಾ ಇನ್ನೇನು ಮಾಡ್ಬೇಕು?
ಹೌದು, ತುಂಬ ಅದ್ಭುತವಾದ ಪ್ರಶ್ನೆ. ಈಗೇನಂದ್ರೆ, ನಮ್ಮ ಮನೆಯಲ್ಲಿರೋರು, ನಮಗಿಂತ ಚಿಕ್ಕವರು, ಇವರೆಲ್ಲ ಏನಾದರೂ ಒಳ್ಳೆ ಕೆಲಸ ಮಾಡಿದಾಗ ಅದನ್ನು ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕು ಅಥವಾ ಪ್ರಶಂಸೆಯನ್ನು ವ್ಯಕ್ತಪಡಿಸ್ಬೇಕು, ಹೊಗಳಬಾರ್ದು. ಹೊಗಳಿಕೆ ಮತ್ತು ಮೆಚ್ಚುಗೆ ಏನು ವ್ಯತ್ಯಾಸ ಅಂದರೆ, ಪ್ರಶಂಸೆ ಅಂದರೆ, ಹೊಗಳೋದಂದ್ರೆ ಏ ನೀನು ಎಕ್ಸ್ಟ್ರಾಡಿನರಿ, ನೀನು ದೇವ್ರ ಥರ, ನಿನ್ನಿಂದನೇ ಎಲ್ಲ, ನಾನು ಇರೋದೇ ನಿನ್ನಿಂದ, ಅದು ಇದು ಹೊಗಳಿಕೆ ಆಗುತ್ತೆ.
ಇದು ಹೊಗಳಿಕೆ ಆಗುತ್ತಾ?
ಮೆಚ್ಚುಗೆ ವ್ಯಕ್ತಪಡಿಸೋದು, ಪ್ರಶಂಸೆ ಅಂದರೆ, ಎಷ್ಟು ಚೆನ್ನಾಗಿ ಮಾಡಿದೆ ನೀನು, ನಿನ್ನ ಕೈಲಿ ಇದು ಸಾಧ್ಯ ಆಗುತ್ತೆ, ಇದು ತುಂಬ ಒಳ್ಳೇದಾಯ್ತು ಇದು ನೀನು ಮಾಡಿದ್ದು, ಈ ರೀತಿ ಹೇಳೋದು.
ಇದು ಅಂದ್ರೆ ಅವ್ರು ಮಾಡಿರೋದು, ಅವ್ರು ಏನಿದ್ದಾರೆ ಅದಕ್ಕೆ ನಾವು ಪ್ರಶಂಸೆ ಕೊಡ್ತಾ ಇದ್ದೀವಿ. ಇನ್ನೇನು ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತೀವಿ ಅಲ್ವಾ? ಅಥವಾ ನಾವು ಎಷ್ಟು ಕೆಲಸ ಮಾಡುತ್ತೋ ಅಷ್ಟಕ್ಕೆ ಮಾತ್ರ ಸಂಬಳ ಕೊಡ್ತಾರೆ, ಬೋನಸ್ ಕೊಡಲ್ಲ ಅವರೇನು. ಬೋನಸ್ ಯಾವ ತಿಂಗಳಿಗೆ ಒಂದ್ಸತಿ, ವರ್ಷಕ್ಕೆ ಒಂದ್ಸಲ ಕೊಡ್ತಾರೆ. ಹಾಗೆ ಅವ್ರು ಏನ್ ಮಾಡಿದ್ರೆ ಆ ಕೆಲಸಕ್ಕೆ ಮಾತ್ರ ನಾವು ಮೆಚ್ಚುಗೆನ ವ್ಯಕ್ತಪಡಿಸೋದು. ಇದು ಏನ್ ಮಾಡುತ್ತೆ ಅಂದ್ರೆ ಅವರಲ್ಲಿ ಅದೊಂದು ನಾನು ಮಾಡಿದ್ದು ಸರಿ ಅನ್ನೋ ಒಂದು ಆತ್ಮವಿಶ್ವಾಸ ಕೊಡುತ್ತೆ, ಮತ್ತು ಅವ್ರು ಅದನ್ನ ಜಾಸ್ತಿ ಮಾಡ್ತಾರೆ.
ಅಶು, ಉದಾಹರಣೆಗೆ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನೀನು ಹೇಳಿದ್ಮೇಲೆ ನನಗೆ ಅರ್ಥ ಆಗಿರೋದು, ಸಣ್ಣ ಮಕ್ಕಳಿಗೆ ಅವರಿಗೆ ನಾವು ತುಂಬಾ ಸಲ ಅಪ್ರಿಸಿಯೇಷನ್ ಮಾಡ್ಬೇಕಾಗತ್ತೆ ಅಲ್ವಾ, ಪ್ರಶಂಸೆ ಮಾಡ್ಬೇಕಾಗತ್ತೆ.
ಹೌದು ಹೌದು.
ಈಗ ಅವರು ತುಂಬಾ ದುಂಡಾಗೆ ಚೆನ್ನಾಗಿ ಅಕ್ಷರ ಬರ್ದಿದ್ರು ಅಂದ್ರೆ ನಾವು ಯೂಶಲಿ ಏನ್ ಹೇಳ್ತೀವಿ, ವಾವ್ ಸಖತ್ತಾಗಿ ಬರ್ದಿದ್ಯಲ್ಲ, ತುಂಬಾ ಚೆನ್ನಾಗಿದೆ ಅಂತ ನಾವು ಅದನ್ನ ಅಪ್ರಿಸಿಯೇಷನ್. ಇನ್ನೊಂದ್ಸಲ ಇನ್ನೂ ಹೆಚ್ಚಿಗೆ ಅವಾಗ ಅವರು ಅಂದ್ರೆ ಅಪ್ರಿಸಿಯೇಷನ್ ಕೊಟ್ಟಾಗ ಮಕ್ಕಳಿಗೆ ವಾವ್ ನಮ್ಮಮ್ಮ ಹೊಗಳ್ತಾ ಇದ್ದಾರೆ ಅನ್ನೋ ಒಂದು ಖುಷಿಗೆ ಅವರು ಅದನ್ನ ಮುಂದುವರಿಸ್ತಾರೆ, ಆಯ್ತಾ?
ಹ್ಮ್ ಹ್ಮ್ ಹೌದು ಹೌದು ಹೌದು.
ಇದು ಪ್ರಶಂಸೆಯಲ್ಲಾಗೋದು.
ಹ್ಮ್
ಅದೇ ಇನ್ ಕೇಸ್ ನಾವು ಹೊಗಳಿಕೆ ಅನ್ನೋದಾದ್ರೆ ಅದನ್ನ ಹೇಳೋ ರೀತಿನ ಬದಲಾಯಿಸ್ತೀವಿ.
ಹ್ಮ್
ಸೊ ಹೇಗಪ್ಪ ಅಂತಂದ್ರೆ, ನೀನ್ ಬಿಡು ಎಷ್ಟ್ ಸಖತ್ತ ಬರ್ದಿದ್ಯಾ, ನಿನ್ ಕೈಯೆಲ್ಲ ಆಗದೆ ಇರೋದೇನಾದ್ರೂ ಇದೆಯಾ, ಸೊ ತುಂಬಾ ಚೆನ್ನಾಗಿ ಬರ್ದಿದ್ಯಾ ಮಾತ್ರ, ಈ ತರ ಯಾರು ಬರೆಯಕ್ಕಾಗತ್ತೆ ನೋಡು, ಅವರೆಲ್ಲ ಎಷ್ಟ್ ಕೆಟ್ಟದಾಗ್ ಬರ್ದಿದ್ದಾರೆ, ನೀನ್ ಮಾತ್ರ ಸೂಪರ್ ಆಗಿ ಬರ್ದಿದ್ಯಾ ಮಾತ್ರ ಅಂತ ಈ ರೀತಿ ಹೇಳಿದಾಗ ಆ ಮಗುವಲ್ಲಿ ಅವ್ನ್ ಬರ್ದಿರೋದಕ್ಕೆ ಖುಷಿ ಏನೋ ಆಗತ್ತೆ, ಹಾಗೆ ನಂತರನೇ ಯಾರು ಬರ್ಯಕ್ಕಾಗಲ್ಲ ಅನ್ನೋ ಒಂದು ಹಾಮ್ ಬೆಳೆಯುತ್ತೆ, ಆಯ್ತಾ?
ಹೌದು. ಹ್ಮ್ ಹ್ಮ್ ಅದು ಇಂಪಾರ್ಟೆಂಟ್ ಅಲ್ಲಿ. ಹ್ಮ್
ಇಲ್ಲಿ ಪ್ರಶಂಸೆಗೆ ಮತ್ತೆ ಹೊಗಳಿಕೆಗೆ, ತುಂಬಾನೇ ಡಿಫರೆನ್ಸ್ ಇದೆ. ಹಾಗಾಗಿ ಯಾರು ನಮ್ಮನ್ನ ಅಪ್ರಿಸಿಯೇಷನ್ ಮಾಡ್ತಾ ಇದ್ದಾರೆ ಅಥವಾ ಯಾರು ನಮ್ಮನ್ನ ಹೊಗಳ್ತಾ ಇದ್ದಾರೆ, ಇವೆರಡನ್ನೂ ನಾವು ಯಾವಾಗ್ಲೂ ಡಿಫರೆನ್ಸ್ನ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ.
ಹ್ಮ್ ಹೌದು. ಈಗ ಈ ಡ್ರೆಸ್ಸಲ್ಲಿ ನೀನು ಚೆನ್ನಾಗಿ ಕಾಣಿಸ್ತಾ ಇದೀಯಾ, ನೀನು ಚೆನ್ನಾಗಿದ್ದೀರಾ, ಅದು ಓಕೆ. ನಿನ್ನಷ್ಟು ಚೆನ್ನಾಗಿ ಯಾರಿದ್ದಾರೆ ಈ ಏರಿಯಾದಲ್ಲೇ ಇಲ್ಲ, ಈ ಸ್ಕೂಲಲ್ಲೇ ಇಲ್ಲ, ಈ ಕಾಲೇಜಲ್ಲೇ ಇಲ್ಲ, ಈ ಥರ ಹೇಳೋದು ಹೊಗಳಿಕೆ.
ಹೊಗಳಿಕೆ.
ಅದು ಅಹಂನ ಸೃಷ್ಟಿ ಮಾಡುತ್ತೆ. ಅದು ನಮ್ಮ ಮೆಚ್ಚುಗೆ ಅಥವಾ ಪ್ರಶಂಸೆ ಏನು ಮಾಡುತ್ತೆ, ಆತ್ಮವಿಶ್ವಾಸನ ಜಾಸ್ತಿ ಮಾಡುತ್ತೆ.
ಹೌದು, ಇದು ಮೇನ್ ಡಿಫ್ರೆನ್ಸ್.
ಇವರಿಗೆ ಸಹಾಯ ಮಾಡುವಾಗ ಸೇವಾ ಮನೋಭಾವದಿಂದ ಮಾಡಿ, ಅದರಿಂದ ಸಿಗಬೇಕಾದ ಎಲ್ಲ ಪ್ರತಿಫಲದಿಂದ ಡಿಸ್ಕನೆಕ್ಟ್ ಆಗಿ, ಭಗವಂತ ಪ್ರತಿಫಲ ಕೊಟ್ಟೆ ಕೊಡ್ತಾನೆ, ಅದರಿಂದ ಡಿಸ್ಕನೆಕ್ಟ್ ಆಗಿ. ಅದ್ರ ಜೊತೆಗೆ ನಿಮಗಿಂತ ಚಿಕ್ಕವರು, ನಿಮ್ಮ ಮನೆಯಲ್ಲಿರೋರು, ನಿಮ್ಮ ಜೊತೆ ಕೆಲಸ ಮಾಡ್ತಾರೋ, ಏನೇ ಒಳ್ಳೇದನ್ನ ಮಾಡಿದಾಗ ಅವರಿಗೆ ಒಂದು ಮೆಚ್ಚುಗೆ ಕೊಡಿ, ಪ್ರಶಂಸೆ ಕೊಡಿ, thanks ಹೇಳಿ, ಅಪ್ರಿಷಿಯೇಟ್ ಮಾಡಿ, ಒಳ್ಳೇದಾಗಲಿ ಅಂತ ಹೇಳಿ. ಅವಾಗ ಅವರು ಅದನ್ನ ಜಾಸ್ತಿ ಮಾಡ್ತಾರೆ, ನಿಮಗೂ ನಿಮ್ಮ ಅವರ ಬಾಂಧವ್ಯ ಕೂಡ ಚೆನ್ನಾಗಾಗತ್ತೆ.
ಮನೆಯಲ್ಲಿ ಹೇಳೋದಾದ್ರೆ ಯಾರು ನಮ್ಮನ್ನ ಬಳಸ್ಕೊಳ್ಳಿ ಅಥವಾ ಯೂಸ್ ಮಾಡ್ಕೊಳ್ಳಿ, ನಾವು ಮಾಡೋ ಕೆಲಸನ ನಾವು ಮಾಡೋಣ, ಆಯ್ತಾ? ನಮಗೆ ಅವರಿಂದ ಯಾವ ಹೊಗಳಿಕೆನೂ ಬೇಡ, ಯಾವ ಪ್ರಶಂಸೆನೂ ಬೇಡ, ಎಕ್ಸ್ಪೆಕ್ಟೇಷನ್ನೇ ಬೇಡ ನಮಗೆ, ಆಯ್ತಾ? ನಮ್ಮ ಮನಸ್ಸು ಶುದ್ಧವಾಗಿದೆ, ನಾವು ಮಾಡ್ತಾ ಇರೋ ಕೆಲಸ ಒಳ್ಳೇದಾಗಿದೆ ಅಂತ ನಮ್ಮ ಮೆಚ್ಚುಗೆಗೆ ಸಾಕು ಅಲ್ವಾ?
ಹೌದು. ಕೊನೆಯದಾಗ ಒಂದು ಮಾತು ಹೇಳಿದ್ರೆ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ದಂಗೆ, ನಿನ್ನ ಕರ್ತವ್ಯ ನೀನ್ ಮಾಡು, ಫಲಾಫಲ ನನಗೆ ಬಿಡು ಅಂತ. ಫಲಾಫಲ ನಮ್ಮ ಕರ್ತವ್ಯನ ನಾವು ಖುಷಿಯಿಂದ, ಶ್ರದ್ಧೆಯಿಂದ, ಧನ್ಯತಾ ಭಾವದಿಂದ ಮಾಡೋಣ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ. ಹಾಗೆ ಯಾರ್ಯಾರು ಈ ಒಂದು ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲರಿಗೂ ಒಳ್ಳೇದಾಗ್ಲಿ, ಆನಂದವಾಗಿರೋಣ. ನಮ್ಮ ಚಾನಲ್ ಇರೋ ಎಲ್ಲ ವಿಡಿಯೋಗಳನ್ನ ನೋಡಿ ನಿಮಗೆ ಸಾಕಷ್ಟು ಒಳ್ಳೆ ಜ್ಞಾನ ಸಿಗತ್ತೆ.
ಮುಂದಿನ ವಿಡಿಯೋದಲ್ಲಿ ಒಳ್ಳೆ ವಿಚಾರದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.